ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಕೂಡ ಕ್ಲೀನಿಂಗ್ ವ್ಲಾಗೆ ಕಂಟಿನ್ಯೂ ಆಗ್ತಾ ಇದೆ. ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದ್ರು, ಅಕ್ಕ ನನಗೀಗ ಒಂದು ಚಿಕ್ಕ ಪಾಪು ಇದ್ದಾಳೆ, ಮಗಳಿದ್ದಾಳೆ, ಅವಳನ್ನ ಹಿಡ್ಕೊಂಡು ಎಲ್ಲ ಕೆಲಸ ಮಾಡೋದಕ್ಕಾಗ್ತಾ ಇಲ್ಲ. ನಿತ್ಯನ ನೀವು ಫಸ್ಟು ಎಷ್ಟು ತಿಂಗ್ಳಿಗೆ ಕರ್ಕೊಂಡು ಬಂದ್ರಿ ಹಸ್ಬೆಂಡ್ ಮನೆಗೆ, ಹಾಗೆ ಎಲ್ಲದನ್ನು ಹೇಗೆ ನಿಭಾಯಿಸಿದ್ರಿ ಹೇಳಿ ಅಕ್ಕ, ನನಗೂ ಹೆಲ್ಪ್ ಆಗುತ್ತೆ ಅಂತ ಕಮೆಂಟಲ್ಲಿ ಕೇಳಿದ್ರಿ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಅದ್ರ ಬಗ್ಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಚಪಾತಿ ಮಾಡಿ ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೀನಿ. ಕುಕ್ಕರ್ಗೆ ಸಾಸಿವೆ, ಜೀರಿಗೆ, ಎಣ್ಣೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತೀನಿ. ಇಲ್ಲಿ ಹೊಲದ ಸೊಪ್ಪು ತೊಗೊಂಡಿದ್ದೀನಿ, ಒಂದು 2ರಿಂದ 3 ರೀತಿಯಾದಂತಹ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮೊಳಕೆ ಕಾಳು ತೊಗೊಂಡಿದ್ದೀನಿ, ಹಳಸಂದಿ ಕಾಳಿನ ಮೊಳಕೆ ಕಾಳನ್ನು ತೊಗೊಂಡಿದ್ದೀನಿ. ಮೊಳಕೆ ಕಾಳು ಹಾಕಿದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನಿವತ್ತು ಬೇಳೆ ಏನೂ ಹಾಕ್ತಾಯಿಲ್ಲ, ಕಾಳು ಮತ್ತು ಸೊಪ್ಪನ್ನು ಹಾಕಿ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ಆದಮೇಲೆ ಟೊಮೊಟೊ ಹಾಕ್ತೀನಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆದಮೇಲೆ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಸೊಪ್ಪನ್ನೆಲ್ಲ ಹಾಕ್ತಾಯಿದ್ದೀನಿ. ಹಾಗೆ ಅದಕ್ಕೆ ಮೊಳಕೆ ಕಾಳನ್ನು ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ, ನೀರು ಹಾಕಿ ಒಂದು 3 ವಿಷಲ್ ಕೂಗಿಸ್ಕೊಳ್ತೀನಿ. ಚೆನ್ನಾಗಿ ಬೇಯಬೇಕು. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಅದಕ್ಕೀಗ ಸ್ವಲ್ಪ ಹಸಿ ಕಾಯಿ ತುರಿ, ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, ಹಾಗೆ ಒಂದೆರಡು ಸ್ಪೂನ್ ಧನಿಯಾ ಪುಡಿ, ಹಾಗೆ ಒಂದು ಹಸಿ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಸೊಪ್ಪು ಹಾಕಿ ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ಆ ಮಸಾಲೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಅಂತೂ ತುಂಬಾ ಗಡಿಬಿಡಿಯಾಗಿತ್ತು, ಹಾಗಾಗಿ ಮಸಾಲೆ ರುಬ್ಬೋದನ್ನು ತೋರಿಸ್ಲಿಲ್ಲ. ಈಗ ಅದನ್ನು ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಈಗ ಅದಕ್ಕೆ ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಕೂಡ ಕ್ಲೀನಿಂಗ್ ವ್ಲಾಗೆ ಕಂಟಿನ್ಯೂ ಆಗ್ತಾ ಇದೆ. ಲಡ್ಡುನ ಇಷ್ಟು ತನಕ ಮಲಗಿಸಿ ಹೋಗೋಣ ಅಂತ ಟ್ರೈ ಮಾಡಿದೆ, ಅವ್ರು ಇವತ್ತು ಯಾಕೋ ಮಲಗಲೇ ಇಲ್ಲ. ಇವತ್ತು ಅವ್ರ ಅಕ್ಕ ಇದ್ದಾರೆ ಮನೇಲಿ, ಹಾಗಾಗಿ ಇವತ್ತು ಮಲಗಿಲ್ಲ. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಹಾಫ್ ಡೇ ಬೇಗನೆ ಬಂದರು. ನಿತ್ಯ ಮನೇಲಿದ್ದಾಳೆ ಅಂತಂದರೆ ಲಡ್ಡು ಮಲಗೋದಿಲ್ಲ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಹಾಯ್, ಇವತ್ತು ಶೆಡ್ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ನೋಡೋದಕ್ಕೆ ಈಗ ಕಾಣಿಸ್ತಾ ಇದೆ. Hi brownie. Height ಅಂತೂ ಸಿಕ್ಕಾಪಟ್ಟೆ ಇದೆ ಶೆಡ್ಡು. ಇದು ಹೇಗೆ ಕ್ಲೀನ್ ಮಾಡೋದು ಅಂತಲೇ ಗೊತ್ತಿಲ್ಲ. ಶೆಲ್ವೆ ನೋಡ್ಬೋದು ಎಷ್ಟು ಕಟ್ಟಿದೆ ಅಂತ. ಮನೆ ಒಳಗೆ ಕ್ಲೀನ್ ಮಾಡ್ತೀವಲ್ಲ, ಅದರಲ್ಲಂತೂ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಏನು ಮಾಡೋದು ಅಂತ ನೋಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಶೆಲ್ವೆ ಕಟ್ಟಿದೆ, ನೋಡ್ಬೋದು ಯಾವ ಸ್ಥಿತಿಲಿದೆ ಅಂತ. ಇವತ್ತು ಇದನ್ನು ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿದ ಮೇಲೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಅರ್ಜೆಂಟಿಗೆ ಎಲ್ಲ ತರೋದು, ಇಲ್ಲೇ ಎಸೆಯೋದು, ಹೋಗೋದು. ಆಚೆ ಕಡೆನೂ ಹಾಗೆ ತುಂಬಿಕೊಂಡಿದೆ, ಅದನ್ನು ಕೂಡ ಕ್ಲೀನ್ ಮಾಡಬೇಕು. ವಾಷಿಂಗ್ ಮಿಷಿನ್ ಕೂಡ ಇಲ್ಲೇ ಇದೆ. ಬೆಳಗ್ಗೆ ವಾಶ್ ಮಾಡಿದ್ದೆ ಬಟ್ಟೆ ಎಲ್ಲ, ಆಚೆ ಒಣಗಾಕಿದ್ದೀನಿ. ಬಟ್ಟೆ ಎಲ್ಲ ಡ್ರೈ ಆಗ್ತಾ ಇದೆ, ಚೆನ್ನಾಗಿ ಬಿಸಿಲಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಎಲ್ಲ ತೆಗೆದಿಡಬೇಕು.
ವಾವ್, ಲಡ್ಡು ಸ್ನಾನ ಆಗಿಲ್ಲ ನೋಡಿ, ಇವಾಗ ಮೂಗತ್ರ ಕಿತ್ಕೊಂಡಿರೋದು ಇಲ್ಲವ, ಸಿಪ್ಪೆ ಬಿಟ್ಕೊಂಡಿದೆ, ಈ ರೀತಿಯಾಗಿ ಕಾಣಿಸ್ತಾ ಇದ್ದಾಳೆ. ಅದಿನ್ನೂ 4 ದಿನ ಹೋಗಬೇಕು ಪೂರ್ತಿಯಾಗಿ ಹೋಗಬೇಕು ಅಂದರೆ. ಇವತ್ತು ಕಿಟಕಿ ವಾಶ್ ಮಾಡ್ತೀನಿ ಇದನ್ನು. ಈಗ ಕೆಲಸ ಸ್ಟಾರ್ಟ್ ಮಾಡಬೇಕು. ನಮ್ಮದು ಶೆಡ್ ಸ್ವಲ್ಪ ಹೈಟ್ ಜಾಸ್ತಿ ಇದೆ, ಅಲ್ಲಿ ಶೆಲ್ಬೆನೆಲ್ಲ ಹೇಗೆ ತೆಗಿಯೋದು ಅಂತ ಥಿಂಕ್ ಮಾಡ್ತಾಯಿದ್ದೆ. ಈ ರೀತಿ ಮಾಡ್ಕೊಂಡಿದ್ದೀನಿ. ಅಥವಾ ಉದ್ದವಾಗಿರುವಂತಹ ಸೋಗೆ ತೊಗೊಂಡು ಕೂಡ ಕ್ಲೀನ್ ಮಾಡ್ಬೋದು. ಈ ರೀತಿ ಉದ್ದವಾಗಿರುವಂತಹ ಪೈಪಿಗೆ ಕಟ್ಕೆನ ಕಟ್ಕೊಂಡಿದ್ದೀನಿ. ಇಂಥ ಕಟ್ಕೆಲಾದರೆ ನೀಟಾಗಿ ಹೋಗುತ್ತೆ. ನಾನು ಮುಂಚೆ ಎಲ್ಲ ಮಾಡೋದಾದರೆ ಸೋಗೆಲ್ ಮಾಡ್ತಾಯಿದ್ದೆ. ಸೋಗೆಲ್ ಮಾಡಿದರೆ ಅಷ್ಟು ನೀಟಾಗಿ ಹೋಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಈ ರೀತಿ ಟ್ರೈ ಮಾಡಿದೆ ಒಂದು ಸಲ, ಚೆನ್ನಾಗಿ ಹೋಗ್ತಾ ಇದೆ. ಈಗ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಈ ರೀತಿ ಪರಕೆ ಕಟ್ಕೊಂಡು ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ನಾನು ಫಸ್ಟು ಉದ್ದವಾಗಿರುವಂತಹ ಸೋಗೆಲ್ ಟ್ರೈ ಮಾಡಿದೆ, ಅಷ್ಟು ಚೆನ್ನಾಗಿ ಹೋಗ್ತಾ ಇರಲಿಲ್ಲ. ಇದು ಪರವಾಗಿಲ್ಲ, ಟ್ರೈ ಮಾಡ್ಬೋದು, ಚೆನ್ನಾಗಿ ಹೋಗ್ತಾ ಇದೆ. ಈಗ ಇದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕ್ಲೀನ್ ಮಾಡಿ ಮುಗಿಸೋ ಅಷ್ಟರಲ್ಲಿ ಕುತ್ತಿಗೆ ನೋವೇ ಬಂದಿತ್ತು. ಯಾಕೆಂದರೆ ಸಿಕ್ಕಾಪಟ್ಟೆ ಹೈಟ್ ಇದೆ, ಅದನ್ನು ಧೂಳು ಗುಡಿಸೋ ಅಷ್ಟರಲ್ಲೇ ಸಾಕಾಗ್ತಿತ್ತು. ಮನೆ ಮುಂದೆ ಎಲ್ಲ ಪೂರ್ತಿಯಾಗಿ ಡಸ್ಟಿಂಗ್ ಮಾಡಿಕೊಂಡೆ. ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ವಿಂಡೋಸ್ ಕ್ಲೀನ್ ಮಾಡಬೇಕು, ಹಾಗೆ ಟೆರೆಸ್ ಇದೆ, ಇನ್ನು ಅವೆರಡೇ ಇರೋದು. ಹಬ್ಬಕ್ಕೆ ಎಲ್ಲ ಕ್ಲೀನಿಂಗ್ ಕೂಡ ಮುಗೀತು, ಅವೆರಡು ಮುಗಿಸ್ಬೇಕು, ನಾಳೆ ಒಂದಿನ ಆಗುತ್ತೆ. ನನಗೆ ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರು, ಅಕ್ಕ ನನಗೀಗ ಚಿಕ್ಕ ಮಗಳು ಇದ್ದಾಳೆ, ಅವಳು ಇಟ್ಕೊಂಡು ಎಲ್ಲ ಕೆಲಸನೂ ಮಾಡೋದಕ್ಕೆ ಆಗ್ತಾಯಿಲ್ಲ, ನಿತ್ಯ ಚಿಕ್ಕವಳಿದ್ದಾಗ ನೀವೆಲ್ಲದನ್ನು ಹೇಗೆ ನಿಭಾಯಿಸಿದ್ರಿ, ಹಾಗೆ ನೀವು ಬಾಣಿಂತನ ಮುಗಿಸ್ಕೊಂಡು ಅಮ್ಮನ ಮನೆಯಿಂದ ನಿಮ್ಮ ಹಸ್ಬೆಂಡ್ ಮನೆಗೆ ಎಷ್ಟು ತಿಂಗಳಿಗೆ ಬಂದ್ರಿ, ಏನು ಮಾಡಿದ್ರಿ ನನಗೂ ತಿಳಿಸಿ ಅಕ್ಕ, ಎಲ್ಪ್ ಆಗುತ್ತೆ ಅಂತ ಕೇಳಿದರು. ಲೈಕ್ ಕೇಳಿ ಒಂದು 10 ಡೇಸ್ ಆಗ್ತಾ ಬಂತು. ಸ್ವಲ್ಪ ಬ್ಯುಸಿ ಇದ್ದೆ, ದೊಡ್ಡಮ್ಮನ ಮನೆಗೆಲ್ಲ ಹೋಗಿದ್ದೆ, ಅದ್ರ ಬಗ್ಗೆ ವ್ಲಾಗ್ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ. ನಾನು ನಿತ್ಯ ಬಾಣಿತನ ಮುಗಿಸ್ಕೊಂಡು ನಾನು ಹಸ್ಬೆಂಡ್ ಮನೆಗೆ ಬಂದಿದ್ದು 9 ತಿಂಗಳಿಗೇ ಬಂದಿದ್ದು. 5 ತಿಂಗಳಿಗೆ ಒಂದು ಸಲ ಬಂದು ಹೋಗಿದ್ದೆ, ಆಮೇಲೆ 9 ತಿಂಗಳಿಗೆ ಬಂದೆ. ಫಸ್ಟ್ನೇ ಪಾಪು ಆಗಿದ್ದರಿಂದ ಅಷ್ಟು ನನಗೇನು ಗೊತ್ತಿರಲಿಲ್ಲ, ಅಂದರೆ ಯಾವ ಥರ ನಿಭಾಯಿಸಬೇಕು, ಯಾವ ರೀತಿ ಸಮಾಧಾನ ಮಾಡಬೇಕು ಅಂತ. ಅಂದರೆ ಅವಳು ಚಿಕ್ಕವಳಿದ್ದಾಗಿಂದಲೂ ನೋಡ್ಕೊಳ್ತಾ ಇದ್ದೆ, ಆದರೂ ಇವಾಗ ಲಡ್ಡುಗಾದರೆ ಗೊತ್ತು ಹೇಗೆ ಮಾಡಬೇಕು ಅಂತ. ಆದರೆ ಫಸ್ಟ್ನೇ ಸಲ ಅಷ್ಟು ಗೊತ್ತಿರಲಿಲ್ಲ. ನಾನು ಫಸ್ಟಿಂದನೂ ಕಲಿತಾ ಬಂದೆ. ಇದರಲ್ಲಿ ಫ್ಯಾಮಿಲಿ ಸಪೋರ್ಟ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನಾವು ಒಬ್ಬರೇ ನಿಭಾಯಿಸ್ತೀವಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಯಾವ ರೀತಿಯಾಗಿ ನಾನು ನಿಭಾಯಿಸ್ತೆ ಅಂತ ಈಗ ಈ ವ್ಲಾಗಲ್ಲಿ ಹೇಳ್ತೀನಿ. ನಿತ್ಯ ಚೆನ್ನಾಗಿ ನಿದ್ದೆ ಮಾಡೋಳು, ಲಡ್ಡು ಥರ ಅಲ್ಲ. ನಿತ್ಯಗೂ ಲಡ್ಡುಗೂ ತುಂಬಾ ವ್ಯತ್ಯಾಸ ಇದೆ, ಇಬ್ಬರು ಆಪೋಸಿಟ್ ಅಂತಲೇ ಹೇಳ್ಬೋದು. ನಿತ್ಯ ರಾತ್ರಿ 8:30 9 ಗಂಟೆಗೆ ಮಲಗಿದರೆ ಚಿಕ್ಕವಳಿದ್ದಾಗ, ಮತ್ತೆ ಅವಳು ಬೆಳಗ್ಗೆ ಎದ್ದೇಳ್ತಾ ಇದ್ದಿದ್ದೆ 7:30 8 ಗಂಟೆ. ಅಲ್ಲಿ ತನಕ ಚೆನ್ನಾಗಿ ನಿದ್ದೆ ಮಾಡೋಳು. ಅಂದರೆ ರಾತ್ರಿ ಸ್ವಲ್ಪ ಸ್ವಲ್ಪ ಎದ್ದೊಂತ ಇರೋಳು, ಮಲಗಿಸಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ಲು. ಹಾಗೆ ಡೇನೂ ಅಷ್ಟೇ, ಸ್ನಾನ ಮಾಡಿಸಿ ಮಲಗಿಸಿದ್ರೆ ಒಂದು 3ರಿಂದ 4 ಗಂಟೆ ಚೆನ್ನಾಗಿ ನಿದ್ದೆ ಮಾಡೋಳು. ಅಷ್ಟರಲ್ಲಿ ನನ್ನ ಕೆಲಸ ಎಲ್ಲ ಮುಗಿಸೋದಕ್ಕೆ ತುಂಬಾ ಹೆಲ್ಪ್ ಆಗ್ತಾಯಿತ್ತು. ಆದರೆ ಲಡ್ಡು ಆ ರೀತಿ ಅಲ್ಲ.
ಅವಳು ರಾತ್ರಿ ಮಲಗೋದೇ 10ರಿಂದ 11 ಗಂಟೆ ಆಗುತ್ತೆ. ಮತ್ತು ಬೆಳಗ್ಗೆ 6:30 6 ಗಂಟೆಗೇ ಎದ್ದಿರ್ತಾಳೆ. ಇವಳ್ದು ಇದು ಈ ಥರ ಇರುತ್ತೆ. ಹಾಗಾಗಿ ಎಲ್ಲ ಮಕ್ಕಳು ಒಂದೇ ರೀತಿಯಾಗಿರ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಹಾಗಾಗಿ ನನಗೆ ಎರಡು ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ, ಎರಡು ಥರ ಎರಡು ಮಕ್ಕಳನ್ನ ಸಾಕಿದ್ದೀನಿ. ನಾನು ಫಸ್ಟು ಮಾಡ್ತಾಯಿದ್ದ ಕೆಲಸ ಅಂತಂದರೆ ಪಾಪು ಎದ್ದೊಳೋಕ್ಕಿಂತ ಮುಂಚೆ ನಾವು ಎದ್ದೊಳೋದು. ಚಿಕ್ಕ ಪಾಪುನ ಹಿಡ್ಕೊಂಡು ನಾವು 2 ಗಂಟೆ ಕೆಲಸ ಮಾಡ್ತೀವಿ ಅಂದರೆ ಪಾಪು ಇಲ್ದಲೇ ನಾವು ಅದನ್ನು 1 ಗಂಟೆಗೇ ಮುಗಿಸ್ಬೋದು, ಅಷ್ಟು ಬೇಗ ಕೆಲಸ ಆಗುತ್ತೆ. ಹಾಗಾಗಿ ಅವಳು ಎದ್ದೊಳೋಕ್ಕಿಂತ ಮುಂಚೆನೇ ಬೇಗ ಎದ್ದು ಆಲ್ಮೋಸ್ಟ್ ತಿಂಡಿ ಕೆಲಸ ಏನೇನಿದೆ ಅದನ್ನೆಲ್ಲ ಮುಗಿಸ್ಕೊಳ್ಳೋದು. ಮತ್ತು ಸ್ನಾನ ಮಾಡಿಸಿ ಮಲಗಿಸಿದಾಗ ಒಂದು 2 ಗಂಟೆ ಮಲಗ್ತಾರಲ್ಲ, ಆವಾಗ ಮಧ್ಯಾಹ್ನ ಊಟಕ್ಕೆ ಏನು ಬೇಕು ಅಡುಗೆ ಅದನ್ನು ರೆಡಿ ಮಾಡ್ಕೊಳ್ಳೋದು. ಹಾಗೆ ಮನೆ ಕೆಲಸ ಇರುತ್ತೆ, ಮನೆ ಅಂದಮೇಲೆ ಎಲ್ಲ ಕೆಲಸನೂ ಇದ್ದೇ ಇರುತ್ತಲ್ವ. ಇವಾಗ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕೋದಾಗಿರ್ಬೋದು ಅಥವಾ ಕೈಲೇ ತೊಳೆಯೋದಾಗಿರ್ಬೋದು, ಮನೆ ಕ್ಲೀನ್ ಮಾಡೋದು, ನೆಲ ಒರೆಸೋದು, ಇನ್ನೊಂದು ಪಾಪು ಇದ್ದರೆ ಆ ಪಾಪು ನೋಡ್ಕೊಳ್ಳೋದು, ಪೂಜೆಗೆ ರೆಡಿ ಮಾಡೋದು, ಈ ರೀತಿಯಾಗಿ ಕೆಲಸ ಅಂತೂ ತುಂಬಾ ಇರುತ್ತೆ. ಅವರು ಆಟಾಡುವಾಗಲೇ ಇವಾಗ ತರಕಾರಿ ಕಟ್ ಮಾಡ್ಕೊಳ್ಳೋದು, ಈ ರೀತಿ ಕೆಲಸ ಎಲ್ಲ ಮುಗಿಸ್ಕೊಳ್ಳೋದು, ಬಟ್ಟೆ ಫೋಲ್ಡ್ ಮಾಡೋದಾಗಿರ್ಬೋದು, ಈ ರೀತಿ ಪಕ್ಕದಲ್ಲೇ ಕೂರಿಸ್ಕೊಂಡು ಈ ರೀತಿ ಕೆಲಸಗಳನ್ನು ಮಾಡ್ಕೊಳ್ಳೋದು. ಅವ್ರು ಮಲಗಿದ ತಕ್ಷಣ ಅಡುಗೆ ಕೆಲಸನ ಮಾಡೋದು. ನಾನೇನಾದ್ರೂ ಅಡುಗೆ ಮಾಡೋದಕ್ಕೆ ಹೋದರೆ ಲಡ್ಡು ಹಿಂದ್ಗಡೆಯಿಂದನೇ ಹುಡ್ಕೊಂಡು ಬಂದು ನಂದು ಬಟ್ಟೆ ಹಿಡ್ಕೊಂಡು ಎದ್ದು ನಿಂತ್ಕೊಳ್ಳೋದಕ್ಕೆ ಟ್ರೈ ಮಾಡೋಳು. ಆ ರೀತಿ ಮಾಡೋದು ತುಂಬಾ ತಪ್ಪು, ಏನಾದರೂ ಬಿದ್ದರೆ ಏಟಾಗುತ್ತೆ. ಹಾಗಾಗಿ ಅವರು ಮಲಗಿಸಿದ್ದಾಗಲೇ ಆಲ್ಮೋಸ್ಟ್ ಕೆಲಸನ ಮುಗಿಸ್ಕೊಳ್ತಾ ಇದ್ದೆ. ಹಾಗೆ ಬೆಳಗ್ಗೆ ನನ್ನ ಹಸ್ಬೆಂಡ್ ಒಂದು ಅರ್ಧ ಗಂಟೆ ಅಥವಾ 1 ಗಂಟೆ ಆಟ ಆಡಿಸ್ತಾ ಇರೋರು, ಆ ಟೈಮಲ್ಲೂ ಸ್ವಲ್ಪ ಕೆಲಸನ ಮುಗಿಸ್ಕೊಳ್ತಾ ಇದ್ದೆ. ಹಾಗೆ ನನಗೆ ಜಾಸ್ತಿ ಎಲ್ಪ್ ಆಗ್ತಾ ಇದ್ದಿದ್ದು ಅಂದರೆ ನೈಟ್ ಟೈಮು ಆಲ್ಮೋಸ್ಟ್ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಳ್ಳೋದು. ಈಗ ನೆಲ ಒರೆಸೋದಾಗಿರ್ಬೋದು, ಕಸ ಗುಡಿಸೋದಾಗಿರ್ಬೋದು, ಅಥವಾ ನಾಳೆ ಏನು ತಿಂಡಿ ಬೇಕೋ ಅದಕ್ಕೆ ತರಕಾರಿ ಕಟ್ ಮಾಡಿಟ್ಕೊಳ್ತಾ ಇದ್ದೆ. ಕ್ಲೀನಿಂಗ್ ಕೆಲಸ ಆಲ್ಮೋಸ್ಟ್ ಕಿಚನ್ ಕ್ಲೀನ್ ಮಾಡೋದಾಗಿರ್ಬೋದು, ಇಂತಹ ಕೆಲಸನೆಲ್ಲ ನಾನು ನೈಟೇ ಮುಗಿಸ್ಕೊಳ್ತಾ ಇದ್ದೆ. ಅದರಿಂದ ನನಗೆ ಬೆಳಗ್ಗೆ ತುಂಬ ಟೈಮ್ ಸಿಗೋದು. ಹಾಗೆ ನಾವು ರೆಸ್ಟ್ ಮಾಡೋದು ಕೂಡ ತುಂಬಾ ಮುಖ್ಯ. ನಾವು ಅಲ್ಲಿ ಬಾಣಿಂತನ ಅಂತ ಚೆನ್ನಾಗಿ ನಿದ್ದೆ ಮಾಡಿರ್ತೀವಿ, ಚೆನ್ನಾಗಿ ರೆಸ್ಟ್ ತೊಗೊಂಡಿರ್ತೀವಿ. ಇಲ್ಲಿ ಬಂದ ತಕ್ಷಣ ಎಲ್ಲ ಕೆಲಸನೂ ಒಂದೇ ಸಲ ಮಾಡಬೇಕು ಅಂತಂದರೆ ಆಗೋದಿಲ್ಲ, ನಮ್ಮ ಬಾಡಿ ಕೂಡ ಸಪೋರ್ಟ್ ಮಾಡೋದಿಲ್ಲ. ಹಾಗೆ ನಮಗೂ ನೈಟ್ ಹೊತ್ತು ಚೆನ್ನಾಗಿ ನಿದ್ದೆ ಆಗಿರೋದಿಲ್ಲ, ಮಕ್ಕಳು ಪದೇ ಪದೇ ಎದ್ದಿರ್ತಾರೆ, ಅವರನ್ನು ಸುಧಾರಿಸ್ತಾ ಇರ್ತೀವಿ. ಹಾಗಾಗಿ ನಿದ್ದೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಹಾಗೆ ರೆಸ್ಟ್ ಕೂಡ ಮಾಡಬೇಕು. ಆಲ್ಮೋಸ್ಟ್ ಟೈಮ್ ಸಿಕ್ಕಿದಾಗ ನಿದ್ದೆ ಮಾಡಿ. ಹಾಗೆ ಪಾಪು ಮಲಗಿದಾಗ ನಾವು ಫೋನ್ ಯೂಸ್ ಮಾಡೋದು, ಆಮೇಲೆ ಪಾಪು ನಮ್ಮನ್ನು ಮಲಗೋಕ್ಕೆ ಬಿಡಲ್ಲ ಅಂತ ಹೇಳೋದು. ಅವ್ರು ಯಾವಾಗ ಮಲಗ್ತಾರೆ ಆವಾಗ ಫೋನ್ ಯೂಸ್ ಮಾಡೋದನ್ನು ಬಿಟ್ಟು ನಿದ್ದೆ ಮಾಡಿದರೆ ಸ್ವಲ್ಪ ಫ್ರೆಶ್ ಅನಿಸುತ್ತೆ, ಮೈಂಡ್ ಕೂಡ ಫ್ರೆಶ್ ಆಗಿರುತ್ತಲ್ವ. ಹಾಗಾಗಿ ನಿದ್ದೆ ಮಾಡೋದು ಕೂಡ ತುಂಬಾ ಮುಖ್ಯ. ಕೆಲಸ ಎಲ್ಲ ಮುಗಿಸಿ ನಾವು ಒಂದು ಸ್ವಲ್ಪ ಹೊತ್ತು ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದ್ರೂ ನಿದ್ದೆ ಮಾಡಬೇಕು.
ಏನಂಟಿ? ಏನಂಟಿ? ಹಾಲು ಹಾಲಿಲ್ಲ. ಇನ್ನೇನಂಟಿ? ಇನ್ನೇನು ಬೇಕು? ಚಾಕಿ ಇಲ್ಲ ಆಂಟಿ ನಮ್ಮ ಅಂಗಡೀಲಿ.
ತುಳಸಿ ಗಿಡ ಕಿತ್ತರೆ ಒದೆ ಬಿಡ್ತೀನಿ ಆಂಟಿ. ಆಂಟಿ ಮಾತಾಡ್ತಾ ಮಾತಾಡ್ತಾ ಗಿಡ ಕೀಳ್ತಾ ಇದೆಯಾ? ಏನಾಂಟಿ? ಈಗ ಲಹರಿ ಅಂಗಡಿಗೆ ಚಾಕ್ಲೇಟ್ ತೊಗೊಂಡು ಅದಕ್ಕೆ ಬಂದಿದ್ದಾಳೆ. ನಮ್ಮದು ಅಂಗಡಿ ಇದೆ, ಅದಕ್ಕೆ ನನ್ನನ್ನು ಆಂಟಿ ಅಂತ ಕರಿತಾ ಇರೋದು. ಇದು ಅವಳ ಆಟ ಅಲ್ವಾ ಲಹರಿ? ಏನಾಂಟಿ? ಹಾಲಿಲ್ಲ ಆಂಟಿ, ಹಾಲು ಖಾಲಿಯಾಗಿದೆ. ತುಳಸಿ ಗಿಡ ತುಣಿಬಾರ್ದು ಬಂಗಾರಿ, ಜಜ್ಜಿ ಅದು. ಏನಾಂಟಿ? ಹಾಲಿಲ್ಲ ಆಂಟಿ, ಚಾಕಿನೂ ಇಲ್ಲ ಆಂಟಿ.
ಶೆಡ್ಡಿಂದೆಲ್ಲ ಡಸ್ಟಿಂಗ್ ಎಲ್ಲ ಮಾಡಿ ಶೆಲ್ವೆ ಎಲ್ಲ ಕೊಡವಿ ಆಯಿತು. ಈಗ ಐಟಮ್ಸ್ನೆಲ್ಲ ಒಂದು ಕಡೆ ಜೋಡಿಸಿದ್ದೀನಿ. ಒಂದು ಸಲ ಕೆಳಗೂ ಕೂಡ ಕಸ ಹೊಡೆದೆಲ್ಲ ಆಯಿತು. ಈಗ ಇದೊಂದು ವಿಂಡೋ ಕ್ಲೀನ್ ಮಾಡ್ತಾ ಇದ್ದೀನಿ. ಬೇರೆ ವಿಂಡೋಸ್ನೆಲ್ಲ ನಾಳೆ ಕ್ಲೀನ್ ಮಾಡ್ತೀನಿ. ಇದನ್ನೆಲ್ಲ ಆಗಿತ್ತಲ್ಲ ಕೆಲಸ, ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಇದನ್ನು ಮುಗಿಸ್ಕೊಳ್ಳೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಣ್ಣ ಮಕ್ಕಳು ಅಂತಂದರೆ ಪೂರ್ತಿ ಚಿಕ್ಕವರಿದ್ದಾಗ ಮಕ್ಕಳೇ ಆಗೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಆವಾಗ ಮುಖ ಕೇಟ್ ಮಾಡ್ಕೊಳ್ತಾರೆ. ಆವಾಗ ಪಕ್ಕದಲ್ಲೇ ಇರಬೇಕು. ಸ್ವಲ್ಪ ಅಂಬೆಗಾಲಲ್ಲಿ ಹೋಗೋದಕ್ಕೆ ಟ್ರೈ ಮಾಡುವಾಗ ಆ ರೀತಿ ಮಾಡ್ತಾ ಇರ್ತಾರೆ. ಆವಾಗಲೂ ಕೂಡ ಏಟ್ ಮಾಡ್ಕೊಳ್ತಾರೆ. ಆವಾಗಲೂ ಪಕ್ಕದಲ್ಲಿರಬೇಕು. ನಡಿಬೇಕಾದ್ರಂತೂ ಇನ್ನೂ ಡೇಂಜರು, ಏನಾದ್ರೂ ಎಳ್ಕೊಳ್ತಾನೆ ಇರ್ತಾರೆ, ಇಲ್ಲ ಅವ್ರು ಬೀಳ್ತಾ ಇರ್ತಾರೆ. ಆವಾಗಲೂ ಕೂಡ ಪಕ್ಕದಲ್ಲಿರಬೇಕು. ಯಾರಾದರೂ ಪಕ್ಕದಲ್ಲಿ ಇರಲಿ ಅಂತಲೇ ಅವರು ಕೂಡ ಬಯಸ್ತಾ ಇರ್ತಾರೆ. ಹಾಗಾಗಿ ನಾನು ಅವ್ರು ಎದ್ದಾಗ ಆಲ್ಮೋಸ್ಟ್ ಅವ್ರ ಜೊತೆನೇ ಇರ್ತಾಯಿದ್ದೆ. ಇವಾಗ ಮನೇಲಿ ಬೇರೆ ಯಾರಾದ್ರೂ ಇರ್ತಾರಲ್ಲ, ಆವಾಗ ಅವ್ರ ಕೈಲಿ ಮಕ್ಕಳನ್ನ ಕೊಟ್ಟು ಆದಷ್ಟು ನಮ್ಮ ಕೆಲಸ ನಾವು ಮುಗಿಸ್ಕೊಳ್ಳೋದು ಒಳ್ಳೆಯದು. ಅವ್ರು ಫ್ರೀ ಆಗಿ ಇರ್ತಾರೆ, ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ ಅಂದಾಗ ಆಲ್ಮೋಸ್ಟ್ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಳೋದು. ನಿದ್ದೆ ಬಂದಾಗ ಕೆಲವೊಂದು ಸಲ ಅಮ್ಮನೇ ಇರಬೇಕು ಅಂತ ಆಟ ಮಾಡ್ತಾರೆ, ಆವಾಗ ಅವ್ರ ಪಕ್ಕದಲ್ಲಿರೋದು ಮುಖ್ಯ ಆಗಿರುತ್ತಲ್ವ. ಹಾಗಾಗಿ ಇವಾಗ ನಾವು ಮಾಡೋ ಫುಡ್ಡನ್ನು ಮಕ್ಕಳು ತಿನ್ನೋದಿಲ್ಲ. ಚಿಕ್ಕವರಿದ್ದಾಗ ನಮ್ಮ ಅಡುಗೆನ ಅವ್ರು ತಿನ್ನೋದಿಲ್ಲ, ಅವರಿಗೋಸ್ಕರ ಸಪ್ರೇಟಾಗಿ ಅಡುಗೆ ಮಾಡಬೇಕು. ಹಾಗಾಗಿ ಕೆಲಸನೂ ಕೂಡ ಜಾಸ್ತಿ ಇರುತ್ತೆ. ಇವಾಗ ಮನೇಲಿ ಬೇರೆ ಯಾರಾದ್ರೂ ಇದ್ದರೆ ಅವ್ರ ಸಪೋರ್ಟನ್ನು ತಗೊಳ್ಳಿ, ಆವಾಗ ತುಂಬ ಹೆಲ್ಪ್ ಆಗುತ್ತೆ. ಯಾರೂ ಇಲ್ಲ, ನಾನು ಒಬ್ಬಳೇ ಎಲ್ಲದನ್ನು ನಿಭಾಯಿಸಬೇಕು ಅಂತಂದರೆ ಕಷ್ಟ ಆಗುತ್ತೆ. ಅಸಾಧ್ಯ ಅಂತ ಹೇಳ್ತಾ ಇಲ್ಲ, ಏನು ಬೇಕಾದ್ರೂ ಮಾಡ್ಬೋದು, ಮಾಡೋಕ್ಕಾಗೋದಿಲ್ಲ ಅಂತಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನಾವು ಟೈಮಿಗೆ ಸರಿಯಾಗಿ ಎಲ್ಲದನ್ನು ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ಅವ್ರ ಪಕ್ಕದಲ್ಲಿ ಕೂರಿಸ್ಕೊಂಡು ಕೆಲವೊಂದು ಕೆಲಸಗಳನ್ನು ಮಾಡ್ಕೊಳ್ಬಹುದು. ಅಂಥ ಕೆಲಸನ ಅವರು ಚೆನ್ನಾಗಿ ಆಟ ಆಡ್ತಾ ಇರ್ತಾರಲ್ಲ, ಆವಾಗ ಕೆಲಸ ಮುಗಿಸ್ಕೊಳ್ಳೋದು ಮುಖ್ಯ. ಇವಾಗ ತರಕಾರಿ ಕಟ್ ಮಾಡೋದು, ಬಟ್ಟೆ ಫೋಲ್ಡ್ ಮಾಡಿ ಎತ್ತಿಡೋದು, ಈ ರೀತಿ ಕೆಲಸಗಳನ್ನು ಅವ್ರ ಪಕ್ಕದಲ್ಲಿ ಕೂರಿಸ್ಕೊಂಡು ಮಾಡ್ಬೋದು. ಇವಾಗ ಯಾವುದನ್ನು ಮಾಡೋಕ್ಕಾಗೋದಿಲ್ಲ ಅದನ್ನು ಅವರು ಮಲಗಿದ ಮೇಲೆ ಮಾಡ್ಬೋದು. ಇವಾಗ ಅಡುಗೆ ಮಾಡೋದಕ್ಕಾಗೋದಿಲ್ಲ ಅವ್ರನ್ನ ಎತ್ಕೊಂಡು, ಹಾಗಾಗಿ ಅವರು ಮಲಗಿದ ಮೇಲೆ ಅಡುಗೆ ಮಾಡಬೇಕು.
ಅದು ಬಂಗಾರಿ, ಸ್ನಾನ ಮಾಡಲ್ಲ ನೀನು? ಹಾಂ, ಅಕ್ಕನ ಮಾತು ಕೇಳ್ಬೇಡ, ಅಕ್ಕ ದಡ್ಡಿ. ಮತ್ತೆ ಮೂಗು ಕಿತ್ಕೊಂಡಿಯಾ? ಹಾಂ, ರಕ್ತ ಬತ್ತೈತಲ್ಲ,
ಗೊತ್ತಿದೆ.
ಕೆಂಪಗಾಯ್ತು ಮೂಗು.
ಅದು ಹಂಗೆ ಇರೋದು ಮಮ್ಮಿ.
ದೊಡ್ಡ ಊಟ ಮಾಡ್ದಾ?
ಎಲ್ಲಿ ಎಲ್ಲ ಹಾಕ್ತೀನಿ.
ಏನು ಜಗಳಾಡ್ತಿರೋದದು? ಎಂತದ್ಲ ಅದು? ತೋರ್ಸೋ, ತೋರ್ಸೋದೇನು ತೋರ್ಸೋ
ಕ್ಲಿಪ್
ಬಂಗಾರಿ.
ಎಲ್ಲ ಕುಡಿಲ್ಲ.
ಅಕ್ಕ ತಲೆ ಬಾಚಲ್ಲ, ಕಿವಿ ಕಿತ್ತಾಕ್ತಾಳೆ. ಅಕ್ಕನ ಕೈಲಿ ಬಾಚಿಸ್ಕೊಂಬಿಡ, ಬಾಚಕ್ಕೆ ಬರಲ್ಲ, ಗಾಯ ಎಲ್ಲ ಕೆರಿತಾಳೆ, ಮುಕ್ತಲ್ಲ ಆಯ್ತಲ್ಲ ಅದು. ಲಹರಿ, ಕಿವಿ ಎಲ್ಲ ಕಿತ್ತಾಕ್ಬಿಡ್ತಾಳೆ, ಅವಳ ಕೈಲಿ ಬಾಚಿಸ್ಕೊಂಬಿಡ, ಸರಿ ಇಲ್ಲ ಅಕ್ಕ. ಹಾಂ, ಅಕ್ಕ ಕಿವಿ ಎಲ್ಲ ಕಿತ್ತಾಕ್ಬಿಡ್ತಾಳೆ.
ಹಿಂದಿನ ವ್ಲಾಗಲ್ಲಿ ಗೋಧಿ ಮುದ್ದೆ ಮಾಡ್ತೀನಿ ಅಂತ ತೋರಿಸಿದ್ದೆ. ಅದಕ್ಕೆ ಕಮೆಂಟ್ಸ್ ಬಂದಿತ್ತು, ನನಗೆ ಗೋಧಿ ಮುದ್ದೆ ಮಾಡ್ತೀರಾ ಅಂತ ಗೊತ್ತಿರಲಿಲ್ಲ, ಯಾವ ರೀತಿಯಾಗಿ ಮಾಡೋದು ತೋರಿಸಿ ಅಂತ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಈಗ ಮುದ್ದೆ ಮಾಡೋದಕ್ಕೆ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಮೆಂತೆ ಮುದ್ದೆನ ಬೆಲ್ಲ ಹಾಕಿ ಕೂಡ ಮಾಡ್ತಾರೆ, ಉಪ್ಪಾಕಿ ಕೂಡ ಮಾಡ್ತಾರೆ. ನಮ್ಮ ಕಡೆ ಉಪ್ಪನ್ನೇ ಹಾಕಿ ಜಾಸ್ತಿ ಮಾಡೋದು, ನಮಗೆ ಬೆಲ್ಲ ಹಾಕಿದರೆ ಅಷ್ಟಿಷ್ಟ ಆಗೋದಿಲ್ಲ. ಹಾಗಾಗಿ ಉಪ್ಪನ್ನೇ ಹಾಕಿ ಮಾಡ್ತಾಯಿದ್ದೀನಿ. ನೀರು ಚೆನ್ನಾಗಿ ಕಾದ್ಮೇಲೆ ಒಂದು 2 ಸ್ಪೂನ್ ಆಗುವಷ್ಟು ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಆ ರೀತಿ ಮಾಡೋದ್ರಿಂದ ಗಂಟಾಗೋದಿಲ್ಲ ಅಂತ. ಹಾಗೆ 1 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಒಂದು 2 ಸ್ಪೂನು ಹಿಟ್ಟನ್ನು ಹಾಕಿ ಚೆನ್ನಾಗಿ ಕುದಿ ಬಂದಾದಮೇಲೆ ಈಗ ಅದಕ್ಕೆ ಒಂದು ಬೌಲ್ ಆಗುವಷ್ಟು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಗೋಧಿ ಹಿಟ್ಟನ್ನು. ಅದಕ್ಕೀಗ ಚೆನ್ನಾಗಿ ಕುದಿಸ್ಕೊಳ್ಳೋದು. ಎಷ್ಟು ಚೆನ್ನಾಗಿ ಕುದಿಸ್ಕೊಳ್ತೀವಿ ಮುದ್ದೆ ಅಷ್ಟು ಚೆನ್ನಾಗಿ ಬರುತ್ತೆ. ಹಿಟ್ಟು ಮಾಡಿಸುವಾಗ 5 kg ಗೋಧಿಗೆ 2.5 kg ಅಕ್ಕಿ, ಹಾಗೆ ಅರ್ಧ kg ಉದ್ದಿನಬೇಳೆ, ಅರ್ಧ kg ಮೆಂತ್ಯನ ಹಾಕಿ ಹಿಟ್ಟನ್ನು ಮಾಡಿಸಿರೋದು. ಇದನ್ನೀಗ ಚೆನ್ನಾಗಿ ಕುದಿಸ್ಕೊಂಡು, ಕುದ್ದಾದ ಮೇಲೆ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡು ನಮಗೆ ಸೈಜ್ ಎಷ್ಟು ಬೇಕೋ ಅಷ್ಟು ದಪ್ಪ ಮುದ್ದೆನ ಕಟ್ಕೊಳ್ಳೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಗೋಧಿ ಮುದ್ದೆ ಅಂತಲೂ ಕೂಡ ಕರೀತಾರೆ, ಮೆಂತೆ ಮುದ್ದೆ ಅಂತಲೂ ಕೂಡ ಕರೀತಾರೆ. ಹಾಗೆ ಕೆಲವೊಬ್ಬರು ಇದನ್ನು ಉದ್ದಿನ ಹಿಟ್ಟು ಅಂತಲೂ ಕೂಡ ಕರೀತಾರೆ. ತುಪ್ಪ ಮುದ್ದೆ ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಇಲ್ಲ ಅಂತಂದರೆ ಶೇಂಗಾ ಎಣ್ಣೆ ಹಾಕೊಂಡು ತಿನ್ನೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಕಡೆ ಇದನ್ನು ಬಾಣಂತನದಲ್ಲಿ ಹೆಚ್ಚು ಮಾಡಿಕೊಡ್ತಾರೆ, ಸೊಂಟಕ್ಕೆ ಶಕ್ತಿ ಬರುತ್ತೆ ಅಂತ. ಈಗ ಕೆಲಸ ಎಲ್ಲ ಮುಗಿಸ್ಕೊಂಡು ತೋಟದ ಹತ್ರ ಹೋಗಿದ್ದೆ. ಇದು ಮುದ್ದೆ ಕ್ಲಿಪ್ಪಿಂಗ್ ಲಾಸ್ಟಿಗೆ ಬರಬೇಕಿತ್ತು, ಆದರೆ ಸ್ವಲ್ಪ ಫಸ್ಟೆಲ್ಲ ಎಡಿಟಿಂಗ್ ಮಾಡಿದ್ದೀನಿ ಅಷ್ಟೇ. ಹಸ್ಗಳು ನೋಡ್ಕೊಂಡು ಬರೋದಕ್ಕೆ ಅಂತ ತೋಟಕ್ಕೆ ಹೋಗಿದ್ದೀನಿ. ಬ್ರೌನಿ ನೋಡಿ ಹಗ್ಗ ಹಿಡ್ಕೊಂಡು ಹೇಗೆ ಎಳ್ದಾಡ್ತಾ ಇದ್ದಾನೆ ಅಂತ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಹೆಲ್ಪ್ ಆಗಿರ್ಬೋದು ಅಂತ ಅನ್ಕೋತೀನಿ. ತುಂಬಾ ಸಿಂಪಲ್. ಅವ್ರು ಮಲಗಿದ್ದಾಗ ನಾವು ಕೆಲಸನ ಮುಗಿಸ್ಕೊಳ್ಳೋದು, ಅಥವಾ ಮನೇಲಿ ಇನ್ಯಾರಾದ್ರೂ ಇರ್ತಾರಲ್ಲ ಫ್ಯಾಮಿಲಿ ಮೆಂಬರ್ಸ್ ಹೆಲ್ಪನ್ನು ತೊಗೊಳ್ಳೋದು. ಒಬ್ಬರೇ ನಿಭಾಯಿಸೋದು ಕಷ್ಟ ಆಗುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನಾನು ಈ ರೀತಿಯಾಗಿ ನಿಭಾಯಿಸ್ದೆ. ಇನ್ನೂ ಸ್ವಲ್ಪ ಪಾಯಿಂಟ್ಸ್ ಇದ್ದು ವ್ಲಾಗ್ ಟೈಮ್ ಕೂಡ ಮುಗೀತಾ ಬಂತು. ಹಾಗಾಗಿ ನನಗೆ ಎಷ್ಟು ಗೊತ್ತೋ ಅಷ್ಟು ಪಾಯಿಂಟ್ಸನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಬೇಕಂದರೆ ಕೇಳಿ, ಪಾರ್ಟ್ 2 ಕೂಡ ಮಾಡ್ತೀನಿ. ಹಾಗೆ ನೀವು ರೆಸ್ಟ್ ಮಾಡೋದು ಕೂಡ ತುಂಬಾ ಮುಖ್ಯ. ನೀವು ಕೂಡ ರೆಸ್ಟ್ ಮಾಡಿ. ರೆಸ್ಟ್ ಮಾಡಿದರೆ ಮಾತ್ರ ಇನ್ನು ಉಳಿದಿರುವಂತಹ ಕೆಲಸ ಎಲ್ಲ ಮುಗಿಸೋ ಸಾಧ್ಯ. ನಾವು ಚೆನ್ನಾಗಿದ್ದರೆ ಅಲ್ವಾ, ಇಲ್ಲ ಅಂತಂದರೆ ಏನೂ ಮಾಡೋದಕ್ಕಾಗೋದಿಲ್ಲ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.